ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ಹಾನಗಲ್ಲ ಯತೀಶ್ವರನ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ಸಮಸ್ತ ಭಕ್ತಸ್ತೋಮದ ಅಂತರಾತ್ಮದಲ್ಲಿ ಅಡಗಿರ್ತಕ್ಕಂಥ ಚೈತನ್ಯ ಸ್ವರೂಪಿ ಪರಮಾತ್ಮೆಗೆ ಶರಣು ಶರಣಾರ್ಥಿ. ಇಲ್ಲಿ ತನ ಅವ್ರನ್ನೂ ಹೇಳ್ಯಾರ, ಶಾಸ್ತ್ರಿಗಳನ್ನೂ ಹೇಳಿದ್ರು. ಏನು ಹೇಳಿದ್ರು? ಈ ಜನ್ಮ ಎದಕ್ಕೆ ಬಂದದ ಅಂತ ಹೇಳಿದ್ರು. ಹುಟ್ಟಿವ್ಯಾಕ, ಹುಟ್ಟಿದ ಮ್ಯಾಗ ಏನು ಮಾಡಬೇಕಾಗ್ಯದ, ಇದ್ರ ಬಗ್ಗೆ ಅವರು ಸವಿಸ್ತಾರವಾಗಿ ಹೇಳಿದ್ರು. ಈ ಜನ್ಮ ಹೆಂಗೆ ಬಂತು? 84 ಜೀವರಾಶಿಗಳನ್ನು ದಾಟಿ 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 ಬಂತು. ಹೆಂಗೆ ಬಂತು? ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟು ಸಾವು ಹುಟ್ಟು ಸಾವು ದಾಟಿ ದಾಟಿ ಈ ಜನ್ಮ ಬಂತು. ಮಾನವ ಜನ್ಮ ಬಂದ ಮ್ಯಾಗ ಮಾನವ ಜನ್ಮ ಎದಕ್ಕೆ ಸಿಕ್ಕದ? ಪರೋಪಕಾರಾರ್ಥಂ ಇದಂ ಶರೀರಂ. ಸಿದ್ಧಾಂತ ಶಿಖಾಮಣಿಯೊಳಗ ಜಗದ್ಗುರು ರೇಣುಕಾಚಾರ್ಯ ಅಗಸ್ತ್ಯ ಮಹರ್ಷಿ ಬೋಧನೆ ಮಾಡೋ ಹೊತ್ನ್ಯಾಗ ಏನು ಹೇಳ್ತಾರಪ್ಪ ಅಂದ್ರೆ, ಈ ಶರೀರ ಎದಕ್ಕೆ ಬಂದದ? ಪರೋಪಕಾರ ಮಾಡ್ಲಿಕ್ಕಾಗಿ ಬಂದದ. ಆ ಪರೋಪಕಾರ ಅಂದ್ರೆ ಏನು? ಇವತ್ತು ನಾವು ನೀವು ಹುಟ್ಟೀವಿ, ನಮ್ಮಂಗೆ ಮಹಾತ್ಮರು ಹುಟ್ಟ್ಯಾರ. ಗುಡ್ಡಾಪುರ ದಾನಮ್ಮ ದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಶರಣ ಬಸಪ್ಪ, ಬಸವೇಶ್ವರ, ಕಲ್ಯಾಣಿನ ಎಲ್ಲ ಶರಣ ಸಂತರು ನಮ್ಮ ನಿಮ್ಮಂಗೆ ಹುಟ್ಟಿದ್ರು. ಆದರೂ ಅವರು ದೇವರಾದರು, ನಾವು ದೆವ್ವಾದೆವು. ಯಾಕಾದೆವು? ಪರೋಪಕಾರ ಮಾಡಿದ್ರು ಅವರು. ಪರೋಪಕಾರ ಅಂದ್ರೆ ಹೆಂಗ? ಮತ್ತೊಬ್ಬರು ಸುಖ ದುಃಖ ನೋವಿಗೆ ಸ್ಪಂದಿಸ್ತಿದ್ರು, ಮತ್ತೊಬ್ಬರು ದುಃಖನ ನಮ್ಮ ದುಃಖ ಅಂತ ತಿಳ್ಕೊತಿದ್ರು, ಯಾರು ಹಾದಿ ಬಿಟ್ಟು ನಡೆದಾರ ಅವರಿಗೆ ಒಳ್ಳೆ ಹಾದಿ ತೋರಿಸ್ತಿದ್ರು. ಇದು ಪರೋಪಕಾರ. ಇವತ್ತು ನಾವು ಧರ್ಮ, ಶಾಸ್ತ್ರ, ಪುರಾಣ, ಪೋತಿ ಎಲ್ಲ ಮಾಡ್ತೀವಿ. 5000 ವರ್ಷದಿಂದ ನಾವು ಏನು ಮಾಡ್ಲಿಕತ್ತೀವಿ? ಪುರಾಣ ಪ್ರವಚನ ಮಾಡ್ಲಿಕತ್ತೀವಿ. ಆದ್ರೂ ನಮ್ಮಲ್ಲಿ ರಾಮರಾಜ್ಯ ಬರಲಿಲ್ಲ, ಸತಿಯುಗ ಬರಲಿಲ್ಲ. ಯಾಕೆ ಬರಲಿಲ್ಲ? ಇವತ್ತು ನಮ್ಮ ಶೇರಿ ಹೊಲದ ವಸ್ತಿ ಬಹಳ ಸಣ್ಣ ಪ್ರಮಾಣ, ಸಣ್ಣ ಒಂದು ವಸ್ತಿ. ಆದ್ರೂ ವರ್ಷಿಗೆ ಒಂದು ಎಲ್ಲರೂ ಕೂಡಿ ಏನು ಮಾಡ್ತೀರಿ? ಜಾತ್ರೆ ಮಾಡ್ತೀರಿ. ಜಾತ್ರೆ ಒಳಗೆ ಉಪದೇಶ ಇಡಿಸ್ತೀರಿ, ಶಿವಾನುಭವ ಮಾಡಿಸ್ತೀರಿ, ಸಾಧು ಸಂತರನ್ನ ಕರೆದು ನೀವು ಪ್ರವಚನ ಮಾಡಿಸ್ತೀರಿ. ಯಾಕೆ ಮಾಡಿಸ್ತೀರಿ? ಜೀವನದೊಳಗೆ 12 ತಿಂಗಳ ಸಂಸಾರ ಅದ. ಸಂಸಾರ ಸಂಸಾರ ಎಷ್ಟು ಮಾಡಿದ್ರು ಅದು ಕಮ್ಮಿ ಬೀಳ್ತದ ಖರೆ, ಯಾರೂ ಸುಖಿ ಅಂತೂ ಇಲ್ಲ. ಆದ್ರೆ ಈ ಸಂಸಾರದೊಳಗ ವಿಷ ಅನ್ನುವಂಥ ದುಃಖನ ದೂರ ಮಾಡಬೇಕಾಗಿತ್ತಂದ್ರೆ ಅದು ಎಲ್ಲದಪ್ಪ ಅಂದ್ರೆ ಆಧ್ಯಾತ್ಮದಾಗದ ಮತ್ತು ಧರ್ಮದಾಗದ. ಇವತ್ತು ನಾವು ಎಲ್ಲರೂ ಸೋಷಿಯಲ್ ಮೀಡಿಯಾ ಮೊಬೈಲ್ನಾಗ ನೋಡ್ತೀವಿ, ಧರ್ಮನೂ ಅಲ್ಲಿ ಹೇಳ್ತಾರೆ, ನ್ಯೂಸ್ನಾಗ ಹೇಳ್ತಾರೆ, ಚಾನಲ್ನಾಗ ಹೇಳ್ತಾರೆ. ಆದ್ರೆ ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ದೊಡ್ಡ ಪುಸ್ತಕ ಓದೋದಲ್ಲ. ಧರ್ಮ ಅಂದ್ರೆ ಸಕ್ರೆ ಊದಿನ ಕಡ್ಡಿ ತೊಗೊಂಡು ಗಂಟಿ ಹೊಡೆದು ಗುಡಿಗೆ ಹೋಗೋದಲ್ಲ. ಧರ್ಮ ಅಂದ್ರೆ ಏನು? ದ್ರಾಯತಿ ಇತಿ ಧರ್ಮ. ಯಾವ್ದು ಕುಡ್ಲಕ್ ಬರ್ತದ, ಯಾವ್ದು ಹೇಳಕ್ ಬರ್ತದ, ಯಾವ ಹಾದಿ ತಪ್ಪದವನಿಗೆ ಸನ್ಮಾರ್ಗ ತೋರಿಸ್ಲಕ್ ಬರ್ತದ, ಯಾವ ಒಬ್ಬ ವ್ಯಕ್ತಿ ಭಟ್ಕಾಸಿನಂದ್ರೆ ಅವನಿಗೆ ಸನ್ಮಾರ್ಗ ತೋರಿಸಿ ಒಳ್ಳೆಯ ಶಾಣೆತನದ ಗುಣಗಳು ಹೇಳೋದಕ್ಕೆ ಧರ್ಮ ಅಂತಾರೆ. ಇವತ್ತು ನಮ್ಮಂಥ ಕಾವಿ ಬಟ್ಟೆ ಹಾಕೊಂಡವರು, ನಮ್ಮಂಥ ಮ್ಯಾಗ ಕುಂದ್ರವ್ರು ಏನು ಮಾಡ್ಲಿಕತ್ತಾರ? ಮುಗ್ಧ ಭಕ್ತರಿಗೆ ಇರ್ಲಾರ್ದ ಏನೇನೋ ಆಡಂಬರ ಹೇಳ್ತಾರ. ಅವೆಲ್ಲ ಸುಳ್ಳು. ನೀವು ನಂಬಿ ಏನು ಮಾಡ್ತೀರಿ? ಅವ್ರ ಬೆನ್ನ ಹತ್ತೀರಿ. ನಂಬಬೇಕಾಗಿತ್ತು ಯಾರಿಗಪ್ಪ ಅಂದ್ರ ಬಸವಣ್ಣ ಏನ್ ಹೇಳ್ದ? ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನಿನ ಕಲಶವಯ್ಯ. ಎಲ್ಲಿ ಗುಡಿಗೆ ಹೋಗ್ಬೇಕಾಗಿಲ್ಲ. ನಮ್ಮ ಶರೀರ ದೇವಾಲಯ ಇದ್ದಂಗದ. ನಮ್ಮ ಮನ ಮಂದಿರ ಏನದ? ಗರ್ಭಗುಡಿ ಅದ. ಆ ಮನ ಮಂದಿರದೊಳಗೆ ಏನ್ ಮಾಡ್ರಿ ಅಂತ ಹೇಳ್ಯಾನ? ಭಗವಂತನ ನಾಮಸ್ಮರಣೆ ಮಾಡ್ರಿ ಅಂತ ಹೇಳ್ಯಾನ. ಯಾರು ನಾಮಸ್ಮರಣೆ ಮಾಡಬೇಕು? ಅಲ್ಲಂ ಪ್ರಭು ಹೇಳ್ತಾನ, ಎಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ನಿಮ್ಮ ಅನ್ನವನ್ನು ಉಂಡು ಅನ್ಯರ ಹೊಗಳುವ ಕುನ್ನಿಗಳಿರ. ಏನ್ ಹೇಳ್ದ ಅಲ್ಲಮ ಪ್ರಭು? ಈ ಗಾಳಿ ಕೊಟ್ಟವ ದೇವರ, ಭೂಮಿ ಕೊಟ್ಟವ ದೇವರ, ಅನ್ನ ಕೊಟ್ಟವ ದೇವರ. ಆದ್ರೂ ನಾವು ಭಗವಂತನ ಹೆಸರು ತೋಲಾರ್ದೆ ಯಾರೋ ಒಬ್ಬ ಮನುಷ್ಯ ಬಂದ ಅವಂದು ಜೈ ಜಯಕಾರ ಮಾಡ್ತೀವಂದ್ರ ನಾಯಿ ಕುನ್ನಿಗಳು ಸಮ ಅಂತ. ನಾವು ನಿಜವಾಗ್ಲೂ ಯಾರ ನಾಮಸ್ಮರಣೆ ಮಾಡ್ಬೇಕಪ್ಪ ಅಂದ್ರೆ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು. ಈ ಶರೀರ ಮತ್ ಮತ್ ಹುಟ್ಟಿ ಇದೇ ಕೆಲಸಕ್ಕೆ ಆಗಬಾರ್ದು. ಈ ಶರೀರ ಏನಾಗ್ಬೇಕಪ್ಪ ಅಂದ್ರೆ ಮೋಕ್ಷವನ್ನು ಹೊಂದಿ ಪರಮಾತ್ಮನಲ್ಲಿ ಲೀನನಾಗಬೇಕು. ಈ ಆತ್ಮ ಎಲ್ಲಿ ಹೋಗ್ಬೇಕು? ಪರಮಾತ್ಮನ ಸನ್ನಿಧಾನಕ್ಕೆ ಹೋಗ್ಬೇಕಾಗಿತ್ತಂದ್ರೆ ನಾವು ಹುಟ್ಟಿರ್ತಕ್ಕಂಥ ಜನ್ಮದೊಳಗ ಪರೋಪಕಾರ ಮಾಡ್ಬೇಕು. ಆ ಪರೋಪಕಾರ ಗುಣ ಬೇಕಾಗಿತ್ತಂದ್ರೆ ಆಧ್ಯಾತ್ಮದ ಅವಶ್ಯಕತೆ ಅದ. ಈಗ ಶಾಸ್ತ್ರಿಗಳು ಹೇಳಗತ್ತಿರು, ದೀಕ್ಷಾ ತೋರಿ, ಗುರುಗಳು ಮಾಡ್ಕೋರಿ. ದೀಕ್ಷಾ ಅಂದ್ರೆ ಏನು? ಗುರು ಹಸ್ತಮಸ್ತಕ ಸಂಯೋಗದ ಮಾಡಿ ತಲೆ ಮ್ಯಾಗ ಕೈ ಇಟ್ಟು ಕಿವ್ಯಾಗ ಶಿವಪಂಚಾಕ್ಷರಿ ಮಹಾಮಂತ್ರ ಉಪದೇಶ ಮಾಡ್ತಾನ. ಆ ಮಂತ್ರ ಉಪದೇಶ ಮಾಡಿದ ತಕ್ಷಣ ಏನಾಗ್ತದಪ್ಪ ಅಂದ್ರೆ ಈ ಮಾಂಸಮಯ ಶರೀರ ಏನಾಗ್ತದ? ಮಂತ್ರಮಯ ಆಗ್ತದ. ಯಾಕಾಗ್ತದಪ್ಪ ಅಂದ್ರೆ ದೀಯತೆ ಚ ಶಿವಜ್ಞಾನಂ ಕ್ಷೀಯತೆ ಭವಬಂಧನಂ ಹೇಳಿದ್ರಲ್ಲ ಅವರು. ಭವಬಂಧನದಿಂದ ಮುಕ್ತಿ ಮಾಡ್ಬೇಕಾಗಿತ್ತಂದ್ರೆ ಏನ್ ಬೇಕಾಗ್ಯದ? ಗುರು ಬೇಕಾಗ್ಯದ. ಆ ಭವಬಂಧನ ಮುಕ್ತಿ ಹೆಂಗ್ ಹೊಂದ್ಬೇಕಪ್ಪ ಅಂದ್ರೆ ಗುರುವಿನಿಂದ ದೀಕ್ಷೆಯನ್ನು ತಗೊಂಡು. ದೀಯತೆ ಚ ಶಿವಜ್ಞಾನಂ, ಯಾವುದ್ರಲ್ಲಿಂದ ಶಿವಜ್ಞಾನ ಸಿಗ್ತದೋ, ಕ್ಷೀಯತೆ ಭವಬಂಧನಂ, ಯಾವುದ್ರಲ್ಲಿಂದ ಭವಬಂಧನವನ್ನು ನಾವು ಮುಕ್ತಿ ಹೊಂದಲಿಕ್ಕೆ ಸಾಧ್ಯವಾಗ್ತದೋ ಅದಕ್ಕೆ ದೀಕ್ಷಾ ಅಂತಾರ. ಇನ್ನು ದೀಕ್ಷಾ ಕೊಟ್ಟು ಗುರು ಕೈದಾಗ ಏನು ಕೊಡ್ತಾನ? ಲಿಂಗ ಕೊಡ್ತಾನ. ಆ ಲಿಂಗಕ್ಕೆ ಏನಂತಾರ? ಇಷ್ಟಲಿಂಗ ಅಂತಾರ. ಇಷ್ಟಲಿಂಗಮಿದಂ ಸಾಕ್ಷಾತ್ ಅನಿಷ್ಟ ಪರಿಹಾರಕಂ. ಏನಂದ್ರು? ಇಷ್ಟ, ನಾವು ಏನು ಬೇಡ್ತೀವಿ ಅದು ಕೊಡುವಂತ ಲಿಂಗ ಏನ್ ಮಾಡ್ತಾನ? ಸದ್ಗುರುನಾಥ ನಮ್ಮ ಕೈದಾಗ ಕೊಡ್ತಾನ. ಎಲ್ಲಾ ಧರ್ಮದೊಳಗ ನೀವು ಕಾಶಿಗೆ ಹೋಗ್ರಿ, ನೀವು ರಾಮೇಶ್ವರಕ್ಕೆ ಹೋಗ್ರಿ, ನೀವು ಮತ್ತೊಂದ್ ಕಡೆ ಹೋಗ್ರಿ ಅಂತಾರ. ಆದ್ರೆ ನಮ್ಮ ವೀರಶೈವ ಲಿಂಗಾಯತ ಧರ್ಮದಾಗ ಹೆಂಗದಪ್ಪ ಅಂದ್ರೆ ಗುರುನೇ ನಮ್ಮ ಕೈದಾಗ ಲಿಂಗ ಕೊಟ್ಟಾನ. ಎಲ್ಲಿ ಹೋಗೋ ಜರೂರತ್ತಿಲ್ಲ. ನಮ್ಮ ಕೈದಾನ ಲಿಂಗಕ್ಕೆ ನಾವು ಕಾಶಿ, ರಾಮೇಶ್ವರ ಎಲ್ಲ ಅದು ಏನಪ್ಪಾ ಅಂದ್ರೆ ಪರಮಾತ್ಮನ ಪ್ರತಿ ಸ್ವರೂಪವಾಗಿ ನಮ್ಮ ಕೈಯೊಳಗಿರ್ತದೆ. ಅದಕ್ಕೆ ದಿನ ಮುಂಜಾನೆ ಎದ್ದು ಪೂಜಾ ಮಾಡಿ ಭಸ್ಮ ಹಚ್ಕೊಂಡು ತೀರ್ಥ ಮಾಡಿಕೊಂಡು ತೀರ್ಥ ಕುಡಿದು ನಮ್ಮ ಕಾಯಕಕ್ಕೆ ಹೋಗಬೇಕು. ಇದೇ ಕಾಯಕವೇ ಕೈಲಾಸ, ಬಸವಣ್ಣ ಹೇಳ್ದ. ಇವತ್ತು ನಾವು ಎಷ್ಟು ಮೇಕಪ್ ಮಾಡ್ಕೊಂಡ್ರು ಆ ಮೇಕಪ್ ಉಳಿತದೇನು? ನಾವು ಎಷ್ಟು ಶೃಂಗಾರ ಮಾಡ್ಕೊಂಡ್ರು ಆ ಶೃಂಗಾರ ಉಳಿತದೇನು? ಶೃಂಗಾರ ಉಳಿಯಲ್ಲ. ಶೃಂಗಾರ ಯಾವ್ದು ಉಳಿತದಪ್ಪ ಅಂದ್ರೆ ಹಣಿ ಮ್ಯಾಗ ವಿಭೂತಿ, ಕೊಳ್ಳಾಗ ಲಿಂಗ, ರುದ್ರಾಕ್ಷಿ, ಇವು ನಿಜವಾದಂಥ ಆಭೂಷಣಗಳು. ನಾವು ಎಷ್ಟೇ ಶೃಂಗಾರ ಮಾಡ್ಕೊಲಿ, ನಾವು ಎಷ್ಟೇ ಹೊನ್ನ ನಮ್ಮ ಮೈ ಮ್ಯಾಗ ಹಾಕೋಲಿ, ಕೊನೆಗೊಂದು ದಿವ್ಸ ಎಲ್ಲ ಬಿಚ್ಚಿ ಒಕ್ಕಾಡ್ತಾರ. ನಿಜವಾಗ್ಲೂ ನಮ್ಮ ಜೊತೆಗೆ ಯಾವ್ದು ಬರ್ತದಪ್ಪ ಅಂದ್ರೆ ಇಷ್ಟಲಿಂಗ ಒಂದೇ ಬರ್ತದ. ಅದಕ್ಕೆ ಲಿಂಗವನ್ನು ನಾವೆಲ್ಲರೂ ಮಾಡ್ಕೋಬೇಕು. ನಾವು ಜಾತ್ರೆ ಒಳಗೆ ದೀಕ್ಷಾ ಕಾರ್ಯಕ್ರಮ ಮಾಡಿದೆವು. ಬರುವಂಥ ಶ್ರಾವಣ ಆಗಲಿ ಅಥವಾ ಮುಂದಿನ ವರ್ಷ ಜಾತ್ರೆ ಟೈಮ್ನಾಗ ಶಿವದೀಕ್ಷಾ ಕಾರ್ಯಕ್ರಮ ಮಾಡಮ್ಮಿ, ಮತ್ತೊಮ್ಮೆ ಎಲ್ಲರಿಗೂ ದೀಕ್ಷಾ ಕಾರ್ಯಕ್ರಮ ಮಾಡಮ್ಮಿ. ಇನ್ನೊಂದು ಮಾತು ಏನಪ್ಪ ಅಂದ್ರೆ ಲಕ್ಷ್ಮಿ. ಲಕ್ಷ್ಮಿ ಅಂದ್ರೆ ಏನು? ನೀವೆಲ್ಲರೂ ಏನು ತಿಳಿದ್ರಿ? ತಿಜೋರ್ಯಾಗ ಇಟ್ಟಿವು ನೋಟ. ಲಕ್ಷ್ಮಿ ಚಂಚಲ. ಲಕ್ಷ್ಮಿ ಅಂದ್ರೆ ಯಾರು? ಲಕ್ಷ್ಮಿ ವಿಷ್ಣುನ ಹೆಂಡತಿ, ಹೌದಾ? ಲಕ್ಷ್ಮಿ ವಿಷ್ಣುನ ಹೆಂಡತಿ. ಬ್ರಹ್ಮಾಂಡ ಸೃಷ್ಟಿ ಆದ್ಮ್ಯಾಗ ಲಕ್ಷ್ಮಿ ಏನು ಕೇಳ್ತಾಳೆ ವಿಷ್ಣುಗ? ಇಷ್ಟೆಲ್ಲ ನೀ ಮಾಡ್ದಿ, ಸೃಷ್ಟಿ ಸ್ಥಿತಿ ಲಯ ಮೂರು ಕೂಡು ಮಾಡಿದ್ರಿ, ಈ ಬ್ರಹ್ಮಾಂಡದೊಳಗೆ ನನಗೆ ಕುಂದ್ರಲಿಕ್ಕೆ ಎಲ್ಲಿ ಜಾಗ ಇಲ್ಲ, ನನಗೊಂದು ಜಾಗ ಕೊಡು ಅಂತ ಕೇಳ್ತಾಳಂತಕಿ. ಕೇಳೋಣ ವಿಷ್ಣು ಅಂತನಂತ, ಎಲ್ಲನೇ ಬ್ರಹ್ಮಾಂಡನಿಂದದ ಹುಚ್ಚ, ನಿನಗೆ ಯಾಕೆ ಜಾಗ ಬೇಕು? ಇಲ್ಲ ನಂಗೊಂದು ಜಾಗ ಬೇಕಂತಾಳಂತೆ. ಇವ್ರಿಬ್ರದ್ದು ಜಗಳ ನೋಡಿ ಸರಸ್ವತಿ ಬ್ರಹ್ಮಗ್ ಜಗಳ ತೆಗಿತಾಳಂತ. ಆಜು ಬಾಜು ಮನಿ ಜಗಳ ಗೊತ್ತವಲ್ಲ, ಒಬ್ಬರದ್ದು ನೋಡಿ ಒಬ್ಬರು ಕೆಣಕ್ತಾರ. ಅಲ್ಲಿ ಸರಸ್ವತಿ ಬ್ರಹ್ಮಕ್ಕೆ ಜಗಳ ತೆಗೆದಳಂತ. ಅಲ್ಲಿ ಲಕ್ಷ್ಮಿ ಜಾಗ ಬೇಡ್ಲಗತ್ತಾಳ. ಅಕ್ಕಿನಕ್ಕಿಂತ ಪೈಲೆ ನೀ ನನಗೊಂದು ಜಾಗ ಕೊಡು ಅಂತ ಬ್ರಹ್ಮಗ್ ಬೆನ್ನ ಹತ್ತದಳಂತ ಸರಸ್ವತಿ. ಬೆನ್ನ ಹತ್ತದಾಗ ಬ್ರಹ್ಮ ಭಾಳ ಇದ್ರ ಮನುಷ್ಯ, ಸಿಡಕ್ ಮನುಷ್ಯ, ಎಲ್ಲಿ ಬೇಕು ನಿಂಗೆ ಜಾಗ ನಾ ಅಲ್ಲಿ ಕೊಡ್ತೀನಿ ಅಂತನಂತ. ಹಂಗಲ್ಲ, ಚಲೋ ಜಾಗದಾಗ ನಂಗೆ ಜಾಗ ಕೊಡು. ಬ್ರಹ್ಮ ವಿಚಾರ ಮಾಡಿ, ಶಾಣೆ ಬ್ರಹ್ಮ ಅವ ಅಂತಾನ, ನನ್ನ ನಾಲ್ಗಿದಾಗ ನಿನಗೆ ಜಾಗ ಕೊಡ್ತೀನಿ. ಯಾರು ಒಳ್ಳೆ ಸಂಸ್ಕಾರ ಮಾತಾಡ್ತಾರ, ಯಾರು ವಿದ್ಯಾವಂತರು ಇರ್ತಾರ, ಅಂಥವ್ರಿಗೆ ನೀ ನಾಲ್ಗಿ ಮ್ಯಾಗ ವಾಸ ಮಾಡು ಅಂತ ಹೇಳಿ ಆಕಿಗೆ ಆಶೀರ್ವಾದ ತಥಾಸ್ತು ಮಾಡ್ತಾನೆ. ಅವಾಗ ಸರಸ್ವತಿ ಖುಷಿ ಆತಾಳ, ನನಗೆ ವಿದ್ಯಾದ ಒಂದು ಇದು ಕೊಟ್ಟ, ಆಧಿಪತ್ಯ ಕೊಟ್ಟ ಗಂಡ ಅಂಥೇಳಿ ಖುಷಿಲಿ ಹೋಗಿ ಲಕ್ಷ್ಮಿಗೆ ಹೇಳ್ತಾಳೆ. ಲಕ್ಷ್ಮಿಗೆ ಮತ್ತಿಟ್ಟು ತ್ರಾಸಾಯ್ತು. ಮತ್ತು ವಿಷ್ಣುವಿನ ಬಳಿ ಹೋದಳು. ನೋಡ್ರಿ, ಬ್ರಹ್ಮ ತನ್ನ ಹೆಂಡತಿಗೆ ನಾಲಿಗ್ಯಾಗ ಜಾಗ ಕೊಟ್ಟ, ನೀವೆಲ್ಲಿ ಕೊಡ್ತೀರಿ? ವಿಷ್ಣು ನಾ ಎಲ್ಲಿ ಜಾಗ ಕೊಡ್ಲಿ ಈಗ ನಿನಗ? ವಿಚಾರ ಮಾಡಿ ವಿಚಾರ ಮಾಡಿ ಏನಂತಾನ, ನನ್ನ ವೃಕ್ಷಸ್ಥಳದೊಳಗೆ ನಿನಗೆ ಜಾಗ ಕೊಡ್ತೀನಿ ಅಂತ ಹೇಳ್ತಾನ. ವೃಕ್ಷಸ್ಥಳ ಅಂದ್ರೆ ಏನು? ಎದಿ. ನನ್ನ ಎದೆ ಒಳಗೆ ನಿನಗೆ ಜಾಗ ಕೊಡ್ತೀನಿ, ನೀ ಎಲ್ಲೇ ಇರು, ಯಾರ ಮನಿ, ಯಾರ ಮನ, ಯಾರ ಮನಸ್ಸು ಸಮಾಧಾನ ಇರ್ತದ ಆ ಜಾಗದಾಗ ನಿನಗೆ ಜಾಗ ಕೊಡ್ತೀನಿ. ಮನಿ ಮನಸ್ಸು ಸಮಾಧಾನ ಅಂದ್ರೆ ಏನು?
ಹೇಳ್ತಾರಲ್ಲ, ಯಾ ಮನಿಯೊಳಗ ಅಥವಾ ಎಲ್ಲಿ ಸ್ತ್ರೀ ಪೂಜೆ ಆಗ್ತದ ಅಲ್ಲಿ ನಿಜವಾಗ್ಲೂ ಭಗವಂತನ ವಾಸ ಇರ್ತದ ಅಂತ. ಹೌದಿಲ್ಲ? ಇವತ್ತು ನೋಡ್ರಿ, ಯಾವುದೇ ಒಂದು ನದಿ ತೋರಿ ಹೆಣ್ಣಿನ ಹೆಸರು ಮ್ಯಾಗದ, ಯಾವುದೇ ಒಂದು ಭೂಮಿ ತೋರಿ ಹೆಣ್ಣಿನ ಹೆಸರು ಮ್ಯಾಗದ. ಯಾಕೆ ಹೆಣ್ಣಿನ ಹೆಸರು ಮ್ಯಾಗದ? ನಮ್ಮ ಗಂಡಸ ಮಕ್ಕಳಿಗೆ ಯಾರೇ ಪೂಜಾ ಮಾಡಿದ್ ನೋಡ್ರಿ ಅಂತ ಕಾಲು ತೊಳೆದು, ಮುತ್ತೈತನ ಯಾರಿಗೆ ಕರೀತಾರ? ಅರ್ಶಿನ ಕುಂಕುಮ ಹಚ್ಚಿ, ದಂಡಿ ಹಚ್ಚಿ, ಅರ್ಶಿನ ಇದು ಹಸಿರ ಕೆಂಪು ಸೀರೆ ಉಡಿಸಿ, ಕಾಲು ತೊಳೆದು ಪೂಜಾ ಮಾಡಿ ಲಕ್ಷ್ಮಿ ಅಂತ ತಿಳಿದು ಆಕಿಗೆ ಏನು ಮಾಡಿಸ್ತಾರ? ಊಟ ಮಾಡಿಸ್ತಾರ. ಹಂಗೆ ಗಂಡ್ರಿಗೆ ಮಾಡಿಸ್ತಾರೇನು? ಮಾಡಲ್ಲ. ಹೆಣ್ಣು ಯಾವ್ದಪ್ಪ ಅಂದ್ರೆ ತ್ಯಾಗದ ಪ್ರತೀಕ. ಆಕಿ ತ್ಯಾಗದ ಪ್ರತೀಕ. ಹುಟ್ಟುತ್ತಾಳ ಒಂದು ಮನ್ಯಾಗ, ಬಂದು ಬೆಳಗುತ್ತಾಳ ಮತ್ತೊಬ್ಬರ ಮನೆ. ಆಕಿ ಒಂದು ಕೂಸು ಹಡಿಬೇಕಾಗಿತ್ತಂದ್ರೆ ತನ್ನ ಜೀವ ಒತ್ತಿಟ್ಟು ಒಂದು ಕೂಸು ಹಡಿತಾಳ. ಹೌದಾ? 9 ತಿಂಗಳ ಕೂಸು ಹೊಟ್ಟೆಗೆ ಆರೈಕೆ ಮಾಡ್ತಾಳ. ಹೊಟ್ಟೆನ ಕೂಸಿಗೆ ಏನೋ ಆಗಬಾರ್ದಂತ ಆಕಿ ಏನು ಮಾಡ್ತಾಳ? ಪಥ್ಯ ಮಾಡ್ತಾಳ. ಹೌದಾ? ಆಮೇಲೆ ಪಥ್ಯ ಮಾಡಿ ಪ್ರಸವ ವೇದನೆ, ಪ್ರಸವ ವೇದನೆ ಹೆಂಗಿರ್ತದಪ್ಪ ಅಂದ್ರೆ ಬಾಣತನ ಆಗ್ಬೇಕಾದ್ರ 20 ಎಲ್ಲೂ ಒಂದು ಸರ್ತಿ ಮುರಿದಾಗ ಎಷ್ಟು ತ್ರಾಸ ಆಗ್ತದ ಅಷ್ಟು ತ್ರಾಸ ತಾಯಿ ಸೋಸ್ತಾಳ. ಅಷ್ಟು ತಡ್ಕೊಂಡು ಒಂದು ಜೀವಕ್ಕೆ ಆಕಿ ಜನ್ಮ ಕೊಡ್ತಾಳ, ಅದು ತ್ಯಾಗ ಅಂತಾರೆ. ಇನ್ನು ಆಕಿಗೆ ಯಾಕೆ ಪೂಜಾ ಮಾಡ್ತಾರಪ್ಪ ಅಂದ್ರೆ, ಎಷ್ಟೇ ಗಂಡನ ಮನೆ ಶ್ರೀಮಂತ ಇರಲಿ, ಎಷ್ಟೇ ಗರೀಬ್ ಇರಲಿ, ಆಕಿ ಪೂಜಾ ಮಾಡಿದ ಮ್ಯಾಗ ಪೈಲೆ ಮಾತು ನನ್ನ ತವ್ರ ಮನೆ ತಣ್ಣಗಿಡು ಅಂತಾಳೆ. ಹೌದಾ? ಆಕಿನ ಆ ಭಕ್ತಿ ನಾವು ಋಣ ಇಟ್ಕೋಬಾರ್ದಂತ ಬಂದಾಗೊಮ್ಮೆ ಏನು ಮಾಡ್ತೀವಿ? ಬ್ಲೌಸ್ ಪೀಸ ಉಡಕ್ಕಿ ಹಾಕಿ ಕಳಿಸ್ತೀವಿಲ್ಲ, ಕಮ್ಮಿತ್ ಕಮ್ಮಿ ಎಲ್ಲರೂ ಸೀರೆ ಮಾಡ್ತಾರೆ. ಯಾಕೆ ಮಾಡ್ತೀವಪ್ಪ ಅಂದ್ರೆ ಆ ಹೆಣ್ಣು ಎಲ್ಲಿ ಇದ್ರೂ ಅದು ಏನು ಮಾಡ್ತದ? ಗಂಡನ ಮನಿನೂ ಪೂಜಾ ಮಾಡ್ತಾಳ, ಈ ಕಡೆ ತವ್ರ ಮನಿನೂ ಪೂಜಾ ಮಾಡ್ತಾಳೆ. ಅದಕ್ಕೆ ಆಕಿ ತ್ಯಾಗದ ಪ್ರತೀಕ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಮನೆಯೊಳಗೆ ಏನೇ ಇರಲಿ, ಸುಖ ದುಃಖ ಇರಲಿ, ಹೆಣ್ಮಕ್ಳಿಗೆ ಬೈಬಾರ್ದು, ಆಕಿ ಕೆಟ್ಟ ಶಬ್ದ ವಾಪರಿಸಬಾರ್ದು. ಆಕಿ ತಾಯಿ ಇರಲಿ, ತಂಗಿ ಇರಲಿ, ಸೊಸಿ ಇರಲಿ, ಮಗಳಿರಲಿ, ಆಕಿಗೆ ಒಂದು ಹೇಳೋ ಪದ್ಧತಿ ಅದ. ಆ ಪದ್ಧತಿ ಒಳಗೆ ಹೇಳಬೇಕು. ಯಾ ಮನೆಯೊಳಗೆ ಹೆಣ್ಣಿಗೆ ಕಿಮ್ಮತ್ತದ ಅಲ್ಲೇ ಲಕ್ಷ್ಮಿ ಇರ್ತಾಳ. ಅದಕ್ಕೆ ಮನಿ ಮನಸ್ಸಿನೊಳಗೆ ಲಕ್ಷ್ಮಿ ಬೇಕಾಗಿತ್ತಂದ್ರೆ ಏನಿರಬೇಕು? ಸಮಾಧಾನ ಇರಬೇಕು. ಅಂತಾರಲ್ಲ, ಕಿರಿಕಿರಿ ಕಿರಿಕಿರಿ ಇದ್ದಲ್ಲಿ ಸಮಾಧಾನ ಇರಲ್ಲ ಅಂತ. ಸಮಾಧಾನ ಅಂದ್ರೆ ಲಕ್ಷ್ಮೀನೇ. ಹಂಗ ಅವರು ಏನೂ ಅನ್ಲಿಲ್ಲ ಅಂದ್ರೆ ನೀವು ಮತ್ತು ಅಂಬಾಬಾಯಿ ಆಗ್ಬೇಡ್ರಿ, ನೀವು ಕಿಮ್ಮತ್ತು ಕೊಡ್ರಿ. ನೀವು ಕಿಮ್ಮತ್ತು ಕೊಟ್ಟಾಗೆ ಅವ್ರು ನಿಮಗೆ ಕಿಮ್ಮತ್ತು ಕೊಡ್ತಾರೆ. ಇದು ಇವರಿಬ್ಬರದ್ದು ಆಯಿತು. ಪಾರ್ವತಿಗೆ ತಿಳಿತು, ಒಬ್ಬವ ಹೃದಯದಾಗ ಜಾಗ ಕೊಟ್ಟಾನ, ಒಬ್ಬವ ನಾಲಿಗ್ಯಾಗ ಜಾಗ ಕೊಟ್ಟಾನ. ಅಕ್ಕಿ ಹೋದಳು ಮಾದೇವನ ಬಲ್ಲಿ. ಮಾದೇವ ಕುಂತಿದ ಸ್ಮಶಾನದಾಗ ಬೂದಿ ಬಡ್ಕೊಂಡು. ಈಕಿ ಬಂದಳು ಅಂಬಾಬಾಯಿ ಆಗಿ, ದಕ್ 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 ಬಂದಳು. ಮಾದೇವ ಮಾದೇವ ನೋಡು, ಅವರಿಬ್ರು ಹಿಂಗಿಂಗ್ ಮಾಡ್ಯಾರ, ನನಗೂ ಜಾಗ ಬೇಕು ಅಂದ್ರೆ ಆಕಿ. ಹೆಣ್ಣಿನ ಜಿದ್ದು ಗೊತ್ತದಲ್ಲ, ಗೊತ್ತದಲ್ಲ ಜಿದ್ದ. ಆಕಿ ಕಾಳಿ ರೂಪ ತಗೊಂಡಾಗ ಮಹಾದೇವ ಅಡ್ಡ ಮಕ್ಕೊಂಡ, ಎದಿ ಮ್ಯಾಗ ಕಾಲಿಡು ಅಂತೇಳಿ ಶರಣಾದ. ಹಂಗ ಆಕಿ ಸಿಟ್ಟಿಗೆ ಬಂದು ಕೇಳಿದ್ಮ್ಯಾಗ ಮಹಾದೇವ ಏನಂತಾನಂತ, ಹುಚ್ಚ, ಬರೀ ಅವರು ಒಂದೊಂದು ಜಾಗ ಕೊಟ್ಟಾರ, ನಾ ಪೂರ್ಣ ಅರ್ಧ ಶರೀರ ನಿನಗೆ ಕೊಡ್ತೀನಿ, ಅರ್ಧ ನಾರೀಶ್ವರ ಆಗ್ತೀನಂತ ಏನಾದ ಪಾರ್ವತಿಗೆ ಶರಣಾದ. ಹಂಗ ಎಲ್ಲಿ ಹೆಣ್ಣಿಗೆ ಪೂಜೆ ಅದ, ಎಲ್ಲಿ ಹೆಣ್ಣಿಗೆ ಕಿಮ್ಮತ್ತದ, ಅಲ್ಲಿ ಸುಖ ಸಮೃದ್ಧಿ ಕೀರ್ತಿ ಅನ್ನುವಂಥದ್ದು ಯಾವಾಗಲೂ ಇರ್ತದ.